ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ನಾವು ಇವತ್ತು ಇಲ್ಲಿ ನಮ್ಮ ಏರಿಯಾದಲ್ಲಿ, ಅಂದರೆ ನಮ್ಮ ಹೋಟ್ಲ್ ಹತ್ರ ಇರೋ ಏರಿಯಾದಲ್ಲಿ ಗಣೇಶನ ಇಡ್ತಾರೆ. ಯಾವಾಗಲೂ ಪ್ರತಿ ವರ್ಷನೂ ನಮ್ಮಲ್ಲೂ ಬರ್ತಾನಲ್ಲ ನಮ್ಮ ಮನೆಗೆ, ನೀವು ನೋಡ್ತಿರ್ತೀರಾ, ನಮ್ಮಲ್ಲೂ ಎಲ್ಲ ವಿಡಿಯೋ ಹಾಕಿರ್ತೀನಿ. ಅವ್ರ ಮನೆ ಹತ್ರನೇ ಗಣೇಶನ ಇಡ್ತಾರೆ ಏರಿಯಾದಲ್ಲಿ. ಬನ್ನಿ, ಇವತ್ತೇನೋ ಗಣಹೋಮ ಇದೆ ಅಂತೆ. ಅದು ಗಣೇಶಂದು ಮಂಟಪ ಆಗಲಿ, ಗಣೇಶನ ತಂದಿರೋದು ಯೂನಿಕ್ ಆಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅದನ್ನೆಲ್ಲ ನೋಡ್ಕೊಂಬರೋಣ ಅಂತೇಳಿ. ಹೆಂಗಿರುತ್ತೆ ಏನು ಅದೆಲ್ಲ ನೋಡೋಣ, ಎಕ್ಸೈಟ್ಮೆಂಟ್ ಇದೆ. ರವಿಕುಮಾರ್.
ಮತ್ತು ವಿಷ್ಣವೇ ನಮಃ, ವಿಷ್ಣವೇ ನಮಃ, ವಿಷ್ಣವೇ.
ಫ್ರೆಂಡ್ಸ್, ನಾವು ಹೋಟ್ಲು ಕ್ಲೋಸ್ ಮಾಡಿ ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಆವಾಗಲೇ ಗಣಹೋಮ ಪೂಜೆ ನಡೀತಾ ಇತ್ತು. ನೋಡಿ, ಗೌರಮ್ಮ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಕೂತಿದ್ದಾಳೆ. ಫ್ರೆಂಡ್ಸ್, ಗಣಪತಿ ಮಾತ್ರ ಬಾಲಕೃಷ್ಣನಾಗಿ ಕೊಳಲೂತ ನವಿಲಿನ ಮೇಲೆ ಕುಳಿತಿರೋ ಥರ, ಪಕ್ಕದಲ್ಲಿ ಮರ, ಅದರಲ್ಲಿ ಆರ್ಟಿಫಿಷಿಯಲ್ ಗ್ರೀನ್ ಎಲೆ ಬಳ್ಳಿ, ತುಂಬಾ ನ್ಯಾಚುರಲ್ ಆಗಿ ಕಾಣ್ತಾ ಇದೆ. ಮಂಟಪ ಮಾತ್ರ ಸಿಂಪಲ್ ಆಗಿದ್ರು ಯೂನಿಕ್ ಆಗಿ ಕಾಣ್ತಾ ಇದೆ ಅಲ್ವಾ.
ಗೋಧಿ ಹುಗ್ಗಿ, ಅನ್ನ ಸಾಂಬಾರು, ಚಿತ್ರಾನ್ನ, ಮುಳಗಾಯಿ ಪಲ್ಯ ಮತ್ತು ಉಪ್ಪಿನಕಾಯಿ.
ಹಾಂ. ಉಪ್ಪಿನಕಾಯಿ. ಹಾಂ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಎಂಟನೇ ವರ್ಷ ಇದು.
ಹಾಂ.
ಒಂದು ಸಂಜೆ ಆರೂವರೆ ಏಳು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
ಫ್ರೆಂಡ್ಸ್ ನೋಡಿ, ಕೆಲವು ಹುಡುಗರು ಪೂಜೆ ಕೂತಿದ್ದಾರೆ, ಇನ್ನು ಕೆಲವರು ಅಡುಗೆ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ನೋಡಿ, ಅಡುಗೆ ಮಾಡೋದ್ರ ಬಗ್ಗೆ ಏನೆಲ್ಲ ಹೇಳ್ತಾ ಇದ್ರು. ಆದ್ರೆ ಹೋಮ ಪೂಜೆ ಇತ್ತಲ್ವಾ, ಹಂಗಾಗಿ ತುಂಬಾ ಗಲಾಟೆ ಇತ್ತು, ಏನು ವಾಯ್ಸ್ ಕೇಳ್ತಾ ಇರಲಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಮತ್ತೆ ಏರಿಯಾದವರು ಸಹ ಹುಡುಗರ ಜೊತೆ ಕೈ ಜೋಡಿಸಿ ಎಲ್ಲ ಕೆಲಸದಲ್ಲೂ ಭಾಗಿಯಾಗ್ತಾರೆ, ಅದು ಮಾತ್ರ ತುಂಬಾ ಒಳ್ಳೆ ವಿಷಯ. ಎಂಟನೇ ವರ್ಷದಿಂದ ನಮ್ಮಲ್ಲವರು ಗಣಪತಿನ ಕೂರಿಸ್ತಾ ಇರೋದು, ಎರಡನೇ ವರ್ಷದಿಂದ ಗಣಹೋಮ ಪೂಜೆ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಪೂಜೆ ಮಾತ್ರ ತುಂಬ ಚೆನ್ನಾಗಾಯ್ತು. ಇವರೇ ಶಶಿಧರ್ ಭಟ್ರೆ ಹೋದ್ ಸರಿನೂ ಬಂದಿದ್ದು, ಈ ಸರಿನೂ ಇವ್ರನ್ನೇ ಕರೆಸಿರೋದು.
ರುದ್ರಾಯ ನೀಲಕಂಠ ಅಮೃತೇಶಾಯ ಶ್ರೀಮನ್ ಮಹಾ ದೇವಾಯ ವೇದೋಕ್ತ ಪುಷ್ಪಾಂಜಲಿ ಸಮರ್ಪಯಾಮಿ. ಮನಸೋಹಿತ ಪ್ರಾರ್ಥನಾ ಸಮರ್ಪಯಾಮಿ. ನಮಸ್ಕರೋಮಿ. ಓ ನಮ ಭಗವತೆ ವಾಸುದೇವಾಯ. ಅಕ್ಷತಗಳಾಕಿ ಎಲ್ಲರೂ ಅಲ್ಲೇ ನಿಂತ್ಕೊಂಡು ಐದು ಪ್ರದಕ್ಷಿಣೆ ಮಾಡಿ ತಾಳಿ ಸರ್ವಾಣಿ ನಿರಸ್ತಂತೆ. ಪ್ರದಕ್ಷಿಣೆ ಮಾಡಿ ಪ್ರದಕ್ಷಿಣ ನಮಸ್ಕಾರ ಸಮರ್ಪಯಾಮಿ. ಮನಕೋರಿಕ ಪ್ರಾರ್ಥನಾ ಸಮರ್ಪಯಾಮಿ. ನಮಸ್ಕರೋಮಿ. ಓ ನಮ ಭಗವತೆ ವಾಸುದೇವಾಯ.
ಫ್ರೆಂಡ್ಸ್, ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೇಲಿ ರವಿ ಸಂಜೆಗೆ ಕೋಸು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಅಷ್ಟೊತ್ತಿಗೆ ಪೋಸ್ಟ್ಮನ್ ಬಂದರು. ನಂಗಂತೂ ಅವ್ರು ನೋಡಿ ತುಂಬ ಖುಷಿ ಆಯಿತು. ಇವ್ರಿಗೋಸ್ಕರನೇ ತುಂಬ ದಿನದಿಂದ ಕಾಯ್ತಾ ಇದ್ದೆ. ನನಗೆ Google Adsense letter ಬಂತು, ನಂಗಂತೂ ತುಂಬ ಖುಷಿ ಆಯಿತು. ನಮ್ಮ ಮನೇಲಿ ಸೈನ್ ಮಾಡಿ ತೊಗೊಳ್ತಿದ್ದಾರೆ ನೋಡಿ. ಇವತ್ತು ತುಂಬ ದಿನದ ಕನಸು, ಖುಷಿ ಆಯಿತು.
Few moments later.
Friends, ನಾವಿವಾಗ ಮಧ್ಯಾಹ್ನ ಹೋಗಿದ್ವಲ್ಲ ಪೂಜೆಗೆ ಅಂತೇಳಿ, ಗಣೇಶಂದು ಹೋಮ ಎಲ್ಲ ನಡೀತಿತ್ತಲ್ವಾ, ಅಲ್ಲಿಗೆ ಹೋಗ್ತಿದ್ವಿ. ಇವಾಗ ಪ್ರಸಾದ ಐತೆ.
ನಾನು ಬಿಟ್ಟೋಗಿದ್ದಾರೆ ಗಾಯ್ಸ್.
ಇವಳು ಕಾಲೇಜ್ಗೆ ಹೋಗಿದ್ಲು, ಹಂಗಾಗಿ ಬಿಟ್ಟು ಹೋಗಿದ್ವಿ. ಇವಾಗ ಕರ್ಕೊಂಡು ಹೋಗ್ತಿದೀವಲ್ಲ. ಎಷ್ಟು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ರು, ಆದ್ರೆ ನಂದು ವಾಯ್ಸು ಇದಿಲ್ಲ, ಮೈಕ್ ತಗೊಂಡು ಹೋಗಿರ್ಲಿಲ್ಲ, ಹಂಗೆ ಹೋಗಿದ್ವಿ. ಮೈಕ್ ಇಲ್ಲ,
ಮೈಕ್ ಅದು ಯಾಕೋ ಹಾಳಾದಂಗೆ ಐತಮ್ಮ.
ನೀರು ಬೀಳ್ಸಿ ಅಲ್ಲಮ್ಮ, ಅದಕ್ಕೆ ಹಾಳಾಗ್ಬಿಟ್ಟೈತೆ ನೋಡಿ. ಎಲ್ಲ ಇವನೇ ಕಾರಣ.
ವಾವ್, ಸೂಪರ್ ಅಲ್ವಾ? ನೈಟ್ ವೈಬ್ ನೋಡಿ, ಗಣಪತಿ ಮಿಂಚ್ತಾ ಐತೆ ಕಲರ್ ಕಲರ್ ಲೈಟಿಂಗ್ಸ್ನಲ್ಲಿ. ಚಿನ್ನಿ ಮಧ್ಯಾಹ್ನ ಬಂದಿರಲಿಲ್ಲ, ಹಾಗಾಗಿ ಪೂಜೆ ಮಾಡ್ತಿದ್ದಾಳೆ ಇವಾಗ.
ಇನ್ನು ಇಲ್ಲವ ನಮ್ ಲೇಟು. ಎಲ್ಲ ಎಲ್ಲಾರು ಮುಗ್ಸಾಗಿದ್ಮೇಲೆ ನಮ್ ಲಾಸ್ಟ್ ಒಂದು.
ಫ್ರೆಂಡ್ಸ್ ನೋಡಿ, ಎಷ್ಟೊಂದು ರಶ್ ಐತೆ. ನಾವು ಬಂದಾಗಲೇ ಒಂಬತ್ತು ಗಂಟೆ ಆಗಿತ್ತು, ಇನ್ನು ಇಷ್ಟೊಂದು ರಶ್ ಇದೆ. ನಾವು ಸಹ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ, ಆಮೇಲೆ ಊಟ ಮಾಡಿದ್ವಿ. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು. ಗೋಧಿ ಪಾಯಸ, ಚಿತ್ರಾನ್ನ, ಅನ್ನ ಸಾಂಬಾರು ಎಲ್ಲ ಮಾಡಿಸಿದ್ರು, ತುಂಬ ರುಚಿಯಾಗಿತ್ತು.
ಫ್ರೆಂಡ್ಸ್ ನೋಡಿ, ಸಂಗೊಳ್ಳಿ ರಾಯಣ್ಣ ಅವರು ಶಾಲ್ ಹಾಕೊಂಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತಗೊಳ್ತಾ ಇದ್ದೀನಿ. ನೋಡ್ರಿ, ನಮ್ಮ ಮನೆಯವ್ರ ಗುರು ದಾದಾ ವಿಷ್ಣು ದಾದಾ ಸಿಂಹ
ಆಯ್ತು, ಹ್ಮ್ ದೇವ್ರ ಒಳ್ಳೇದ್ ಮಾಡಿ ಹೋಗ್ಬರ್ರಿ.
ಸಿಂಹ. ಬರ್ರಿ ಜಾಡ್ರಿ, ಹೋಗ್ಬರ್ರಿ ಅಲ್ಲಿ ಬರ್ರಿ.
ಅಲ್ಲಿ ಬೈಕ್ ತಗೊಂಡು ಹೋಗಿರ್ತಾರ ನೋಡಲ್ಲಿ.
ಆ ಹುಡುಗರೆಲ್ಲ ಕರೆದ ಹೋಗಿ ಬರ್ರಿ ಪಾಪ. ಬರೋಣ, ಬೈಕ್ ತಗೊಂಡು ಹೋಗೋಣ ಬಾ, ಹೋಗೋಣ ಬಾ ಮನೆಗೆ. ಇವಾಗ ಬಂದ್ವಿ, ಊಟ ಮಾಡ್ಕೊಂಡ್ ಬಂದ್ವಿ. ತುಂಬ ಚೆನ್ನಾಗಿತ್ತು ಊಟ. ಪಾಯಸ, ಚಿತ್ರಾನ್ನ, ಅನ್ನ ಸಾಂಬಾರು ಮತ್ತು ಪಲ್ಯ ಎಲ್ಲ ಮಾಡಿಸಿದ್ರು. ಹುಡುಗರು ಭಾಳ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.